ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದೊಡೇನಾಗುವುದಯ್ಯ. ಚಂದ್ರನು ಗಂಗೆಯ ತಡೆಯಲ್ಲಿದ್ದರೂ ಕಲಂಕ ಬಿಡದಾಯಿತ್ತೆ. ಅದು ಕಾರಣ ಮನವ ನೋಯಿಸದವನೇ ಮನೆಯ ಘಾತವ ಮಾಡದವನೇ ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ ಅಮಾನ. ಸಾಂಬದೈ ನಮ ಪಾರ್ವತೀಪದೇ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮುಖರನ್ನ, ಜಗತ್ತಿನೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಪ್ರತಿ ವರ್ಷ ಈ ವರ್ಷವೂ ಕೂಡ ವಡಗಾಮ ಗ್ರಾಮದಲ್ಲಿ ವರ್ಷದಂತೆ ಪುಣ್ಯಾತ್ಮರ ಚರಿತ್ರೆಯನ್ನು ಹಚ್ಚಿ ಚರಿತ್ರೆ ಕೇಳುವಂಥ ಭಾಗ್ಯ ಹೊಂದಿದಂಥ ವೀರಭದ್ರೇಶ್ವರ ಸನ್ನಿಧಾನದಲ್ಲಿ ಶರಣಬಸವೇಶ್ವರ ಪುರಾಣ ಪ್ರತಿ ವರ್ಷ ಈ ವರ್ಷ ಕೂಡ ಪ್ರಾರಂಭ ಮಾಡಿದ್ದೀರಿ. ಪ್ರವಚನಕ್ಕೆ ಆಗಮಿಸಿದಂಥ ನಮ್ಮ ಸಾತ್ವಿಕರು, ಶ್ರೇಷ್ಠ ವಿಚಾರವಂತರು, ಉತ್ತಮ ಗಾಯಕರು, ನಮ್ಮ ಶಾಸ್ತ್ರಿಗಳು, ಹೆಸರು ಮಾಡ ರಾಜೇಶ್ ಶಾಸ್ತ್ರಿಗಳವರೇ, ನಮ್ಮ ತಬಲಾಜಿ ಅವರೇ, ಊರಿನ ಯಾವತ್ತು ಮಹಾಜನಗಳೇ ಮಾತೆ. ಪುರಾಣ ಸಂಘದ ಉದ್ದೇಶ ಧರ್ಮ ಜೀವಂತ ಉಳಿದಂತ. ಲಿಂಗಾಯತ ಲಿಂಗ ಕಟ್ರಿ, ಬ್ರಾಹ್ಮಣ ಸಂಧ್ಯಾವಂದನೆ ಮಾಡ್ರಿ, ಮುಸಲ್ಮಾನ ನಮಾಜ್ ಮಾಡ್ರಿ, ಎಲ್ಲರೂ ಒಂದಾಗಿ ಮಾಡಿದಾಗ ದೇವ್ರು ತೃಪ್ತಿ ಆಗ್ತದೆ. ಅದಕ್ಕೆ ಎಲ್ಲ ದೇವರಿಂದ ದೇವ್ರ ನಾಲ್ಕು ಇರ್ಬೋದು, ರಾಮ ದೇವರು, ಶರಣಪ್ಪ ನಮ್ಮ ದೇವರು, ಅಲ್ಲ ಸಾಬ್ ಅವ್ರು ನಾವು ಮಾಡ್ಕೊಂಡಿವಿ. ಆದ್ರೆ ಜಗತ್ತಿಗೆಲ್ಲ ದೇವ್ರು ಒಬ್ಬನ. ನಾವು ಇದು ನಮ್ಮದು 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 ಅಂತ ಕಟ್ಟು ಮಾಡಿ ಬಾಜಿಗೆ ತಗೊಂಡಿದ್ದಾವಲ್ಲ. ಅದಕ್ಕೆ ಹನ್ನೆರಡನೇ ಶತಮಾನದ ಬಸವಣ್ಣ ಈ ಈ ಗೊಟ್ಟು ಸಂಪ್ರದಾಯ ದೂರ ಮಾಡ್ಲಿಕ್ಕೆ ಮಹಾ ಕ್ರಾಂತಿಯನ್ನು ಮಾಡಿದ ಶರಣ ಬಸವಣ್ಣ. ಅದಕ್ಕೆ ಇವೆಲ್ಲ ನಮ್ಮವರಂದ, ಇವ ನಾರವ ಇವ ನಾರವ ಎಂದೆನ್ಸಿದರೆಯ, ಇವ ನಮ್ಮವ ಇವ ನಮ್ಮವ ಎಂದೆನ್ಸಯ್ಯ, ಕೂಡಲ ಸಂಘದ ಮನೆ ಮಗದೆನ್ಸಿ ಎಲ್ಲ ನಮ್ಮವರಂದ ಬಸವಣ್ಣ. ಅದಕ್ಕೆ ಈ ಜಾತಿ ಗಲಿವು ತರಬಾರ್ದು. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ನಾವು ಜಾತಿಗಿಂತ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡಬೇಕು. ಧರ್ಮ ಅಂದ್ರೇನು? ಸತ್ಯ ಮತ್ತು ಪ್ರಾಮಾಣಿಕತನ. ಯಾ ನಡ್ಕೊಂತ ಹ್ಯಾಕೆ ಕಾಣ್ತೀರಿ ಅವ್ರನ್ನ ದೇವ್ರು ಕಾಣ್ತದಾನೆ. ಅದಕ್ಕಂತ ದೃಷ್ಟಿಯಿಂದ ಅಪ್ಪ ಶರಣ ಪುರಾಣ ಹಚ್ಚಿ ವರ್ಷ ಶರಣ ಶರಣಪ್ಪ ಹೆಂಗಿದ್ದ ಏನಂತ ಅದು ಸಾಮಾನ್ಯ ವ್ಯಕ್ತಿಯಾಗಿ ಹುಟ್ಟದ ಶರಣಪ್ಪ, ಅಸಾಮಾನ್ಯ ವ್ಯಕ್ತಿ ಜಗತ್ತಿಗೆ ಬರೆದು ಹೋಗ್ಬಿಟ್ಟು. ಯಾಕೆ? ದಿವಸ ಲಿಂಗಾಂಗ ಸಾಮರಸ್ಯ ಜ್ಞಾನದಿಂದ ಲಿಂಗ ಪೂಜೆ ಮಾಡಿ ಮಾಡಿ ಶಕ್ತಿ ಪಡ್ಕೊಂಡ. ಅದಕ್ಕೆ ಲಿಂಗಾಯತ ಭಾಳ ಮಂದಿ ಇದ್ರೆ ನೀವೆಲ್ಲ ನೀವು ಲಿಂಗ ಕಟ್ರಿ, ಲಿಂಗ ಪೂಜೆ ಮಾಡ್ರಿ, ನೀವೇನು ಕೇಳ್ತಿ ಎಲ್ಲ ಇದಕ್ಕೆ ಇಷ್ಟ ಲಿಂಗ ಅಂತಾರೆ. ಇದಕ್ಕೆ ಎಂತ ಇಷ್ಟ ಲಿಂಗ ಅಂತಾರೆ. ಇದಕ್ಕೆ ಲಿಂಗಾಯತರಿಗೆ ಲಿಂಗದ ಪ್ರಜ್ಞೆ ಇಲ್ಲಿಗ ಅದು ಖಬರಿ ಹತ್ರ ಲಿಂಗಾಯತರಿಗೆ ನೀವು ಬೇಕಾದ ಬಂಬಡಿ ಬಾರಿಸ್ರಿ, ಶಂಕ ಊದ್ರಿ, ನೀವು ಹಂಗ ಹಿಡ್ರಿ ನಾ ಹಿಂಗೆ ಇರ್ತೀವಿ ಅಂತ. ಪುರಾಣ ಹಚ್ಚ ಉದ್ದೇಶ ಲಿಂಗಾಯತ ಲಿಂಗ ಹೆಣ್ಣು ಗಂಡು ಮಕ್ಕಳು ಕೊಲ್ಲ ಲಿಂಗ ಇರ್ಬೇಕು. ವೀರಭದ್ರ ಮಹಾಜ್ಞಾನಿ, ಬೆಂಕಿ ಅಂತ ದೇವರು, ಶರಣಬಸಪ್ಪ ಬಸವಣ್ಣ ಅಂತವ್ರು ಏನಾಗಿ ಹೋದ್ರಲ್ಲ ಅವರೆಲ್ಲ ಎಂಥ ಜ್ಞಾನಿಗಳು ಲೋಕಕ್ಕೆ ಜಗತ್ತಿಗೆ ಮಹಾ ಸಂದೇಶ ಕೊಟ್ಟು ಹೋದ್ರಿ ಅವರು. ಅದಕ್ಕೆ ಹನುಮಂತ ಮಹಾಜ್ಞಾನಿ ಇದ್ದ, ರಾಮ್ ಭಕ್ತನಾಗಿದ್ದ ಹನುಮಂತ. ಎಷ್ಟೋ ಕಾಲ ಹನುಮಂತ ಸೇವೆ ಮಾಡಿದ. ಕೊನೆಗೆ ಎಲ್ಲ ಆಗಿ ರಾವಣ ತಗೊಂಡು ಹೋದ, ಒಂದು ವರ್ಷ ಕಾಲ ಇಟ್ಕೊಂಡ, ಮಾಡಿದ, ಯುದ್ಧ ಮಾಡಿದ, ರಾವಣ ಕೊಂದ, ತಂದ, ಮಾಡಿದ, ಎಲ್ಲ ಮಾಡಿದ, ಎಲ್ಲ ತಂದು ಆರಾಮಾಗಿದ್ದ. ಮತ್ತೊಂದು ಬಿರುಗಾಳಿ ಬಿಟ್ಟು ದೊಡ್ಡ ರಾಮನ ಕತೆ ಹೇಳುದು ಬೇಡ ನಾವು. ಕೊನೆಗೆ ಹೇಳ್ತಾ ಹನುಮಂತನಿಗೆ ರಾಮನಿಗೆ ಹೇಳಿದೆ, ಸಾಕು ಮಾರಿ ಲೌಕಿಕದ ಆಟ ಸಾಕು, ಹೊಲ ಮನೆ ಹೆಂಡತಿ ಮಕ್ಕಳು ಅಂತ ಲೋ- ಆಟ ಆಟ ಇದು ಸಾಕು ನನಗೆಲ್ಲ, ಮೇಲ್ಮಟ್ಟದ ಜ್ಞಾನವನ್ನು ಹೇಳಪ್ಪ ಅಂತ ಹೇಳಿದ ಹನುಮಂತ. ಸಾಕು ಲೌಕಿಕ ಸಾಕು, ಯುದ್ಧ ಮಾಡಿದ್ವಿ, ಎಲ್ಲ ಎಲ್ಲ ಮಾಡಿದ್ವಿ, ಇದು ಸಾಕು ಆಟ, ಮೇಲ್ಮಟ್ಟದ ಜ್ಞಾನ, ಆಮೇಲೆ ಆಧ್ಯಾತ್ಮ ಜ್ಞಾನ ಹೇಳಪ್ಪ ಅಂದ. ರಾಮಂದ, ಇದು ಮುಗಿತು, ನನ್ನ ಇದಕ್ಕಿಂತ ಹೆಚ್ಚಿನ ನನ್ನಷ್ಟು ಜ್ಞಾನಿ ನೀನಿದೆಯಾ ಹನುಮಂತ, ನನ್ನಷ್ಟು ಜ್ಞಾನಿ ನೀನಿದ್ಯಾ, ಏನು ಕಮ್ಮಿ ಇಲ್ಲ, ಏನು ಹೇಳುದು ಅಂದ. ಇಲ್ಲ ನೀನು ಹೇಳಬೇಕಂದ, ನನ್ಗೆ ಇಷ್ಟು ಅಷ್ಟು ಜ್ಞಾನ ಇಲ್ಲಪ್ಪ, ಹಾಗೆ ನಿನಗೆ ಆಗ ಇದಕ್ಕೆ ಜ್ಞಾನ ಹೆಚ್ಚಬೇಕಂದ್ರೆ ವೀರಭದ್ರ ಮಾಡಿ ಹೋಗು, ವೀರಭದ್ರ ಮಾಡಿ ಹೋಗಂತ ಹೇಳ್ದ. ವೀರಭದ್ರ ಮಹಾಜ್ಞಾನಿ, ಕಾಲಂಗಿ ಕಾಲ ವೀರಭದ್ರ, ಅವನು ಮರಿ ಹೋಗತ್ತೆ. ಸರಿ ಬಂದ ವೀರಭದ್ರ ಮರಿ ಹೊಕ್ಕ. ಯಾರು? ಹನುಮಂತ. ವೀರಭದ್ರದ ಲಿಂಗಧಾರಣ ಆಯ್ತು ಅವನಿಗೆ, ಹನುಮಂತನಿಗೆ. ಹನುಮಂತ ವೀರಭದ್ರ ಬಂದ ಲಿಂಗ ಕಟ್ಟಿಕೊಂಡ, ಲಿಂಗಧಾರಣ ಆಯ್ತು. ನೀವು ಲಿಂಗ ಅಂತ ಕೊಳ್ಳ ಎಷ್ಟು ಮಂದಿ ಕೊಳ್ಳ ಲಿಂಗ ಕೈ ಹತ್ರ ನೋಡೋದು, ಎಷ್ಟು ಮಂದಿ ಕೊಳ್ಳ ಲಿಂಗ ಐತಿ? ಏನೋ ಚಿಗವ ದೊಡ್ಡವ ನೀವು?
ಲಿಂಗ ಅದಾವಿಲ್ಲ ಎತ್ತರ.
ಹಾಗ ಭಸ್ಮ ಹಚ್ಕೊಂಡ, ಹಾಗೆ ಎದೆ ಬಿಟ್ಟು ಹಾಗ ಬಂದೆ ಅಂದ್ರೆ ನಮ್ಮ ದೇ ಅದು ಯಾರು ಲಿಂಗ ಲಿಂಗ ಕಟ್ಟುದಿಲ್ಲ, ನಿಮ್ಮ ಧರ್ಮಕ್ಕೆ ಅಷ್ಟು ಅಪಚಾರ ಮಾಡಿದಾಗುತ್ತೆ. ಯಾರು ಮುಸಲ್ಮಾನ್ ನಮಾಜ್ ಮಾಡೋದಿಲ್ಲ, ಆ ಧರ್ಮಕ್ಕೆ ಅಪಚಾರ ಮಾಡ್ಸತ್ತಾಗ್ತದೆ. ಅದಕ್ಕೆ ಲಿಂಗ ಲಿಂಗ ಈ ಪುರಾಣ ಹಚ್ಚೋ ಉದ್ದೇಶ ಏನು? ಈಗ ಮರುಣರಾತ್ರಿ ಶರಣಪ್ಪ ಉಪದೇಶ ಮಾಡ್ತಾರಲ್ಲ, ಗುರು ಲಿಂಗ ಜಂಗಮ, ವಿಭೂತಿ ರುದ್ರಾಕ್ಷ ಮಂತ್ರ, ಪಾದೋದಕ ಪ್ರಸಾದ, ಇವನ್ನ ಶಾಸ್ತ್ರಿ ಎಲ್ಲ ಹೇಳ್ಯಾರಿಲ್ಲ? ಹೇಳ್ಯಾರ. ನಾ ಅವ್ರು ಹೇಳ್ತಾರೆ, ನಾ ಹಾಗೆ ಇರೋತಿರ್ತೀವಿ ಅಂತ ಅವ್ರು ಹೇಳ್ತಾರೆ, ವರ್ಷ ಹೇಳ್ತಾರೆ ಅವ್ರು, ನಾ ಹಾಗೆ ಕೇಳಿ ಕೇಳಿ ಹಂಗೆ ಇರೋತಿರ್ತೀವಿ ಅಂತ. ಮುಂದೆ ಏನಾಯ್ತು ಪ್ರಸಂಗ ಅಂದ್ರೆ.